ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ತಮ್ಮೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ ಅಂತ ನೋಡಿದ್ವಿ. ಇವತ್ತಿನ ದಿನದ ಪಂಚಾಂಗ ಪಠನೆ ಮಾಡೋಣ. ಹಾಗೆ ವಿಶೇಷವಾಗಿ ಮಂಗಳವಾರ ಬಹಳ ಮುಖ್ಯವಾಗಿ ನೋಡಿ, ನಮ್ಮ ದೇಶದ ಬೆನ್ನೆಲುಬು ಯಾರು? ರೈತ. ಈ ರೈತರಿಗೋಸ್ಕರ ವಿಶೇಷವಾಗಿರ್ತಕ್ಕಂಥ ಬೆಳೆಯಲ್ಲಿ ವೃದ್ಧಿ ಆಗ್ತಕ್ಕಂಥದ್ದು ಯಾವ ರೀತಿ ವೃದ್ಧಿ ಇರುತ್ತೆ, ಹಾಗೆ ಯಾವ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ರೆ ಈ ದಿನ ನಿಮ್ಮ ಒಂದು ಫಸಲಲ್ಲಿ ಅಭಿವೃದ್ಧಿ ಬರ್ತದೆ, ಲಾಭ ಬರ್ತಕ್ಕಂಥದ್ದು, ಉತ್ತಮ ಫಸಲು ಆಗ್ತಕ್ಕಂಥದ್ದು ಬಹಳ ಮುಖ್ಯ. ನೋಡಿ, ಈ ಬಹಳ ವಿಶೇಷವಾಗಿ ಮಂಗಳವಾರ ಮಂಗಳನ ಕಾರಕತ್ವ ಇರ್ತಕ್ಕಂಥ ದಿನ ಸಹಿತವಾಗಿ ನೋಡ್ತೀವಿ. ಮಂಗಳವಾರ ದಿನ ಧನಿಷ್ಠಾ ನಕ್ಷತ್ರ ಬಂದರೆ ಬಹಳ ವಿಶೇಷವಾಗಿ ಭೂಮಿಯಿಂದ ಅಭಿವೃದ್ಧಿ, ಮನೆ ಕಟ್ಟತಕ್ಕಂಥವ್ರು ಕೂಡ ಬಹಳ ವಿಶೇಷವಾಗಿ ಲಾಭ ಆಗ್ತದೆ. ನೋಡ್ಕೊಳ್ಳಿ, ಯಾರ್ಯಾರು ಮನೆ ಕಟ್ಟಕ್ಕೆ ಎಲ್ಲ ಕ್ವಶನ್ ಕೇಳ್ತಿರ್ತೀರ ನನ್ನ, ಗುರುಗಳೇ ಬೇಕಾದಷ್ಟು ಮನೆ ಕಟ್ಟೋದಕ್ಕೆ ಏನಾದರೂ ಪರಿಹಾರಗಳನ್ನು ಕೊಡಿ. ನೋಡಿ, ಬಹಳ ವಿಶೇಷವಾಗಿ ಈ ದಿನ ನಿಮಗೆ ಮನೆ ಕಟ್ಟೋದಕ್ಕೆ ಬಹಳ ಮುಖ್ಯವಾಗಿ ಅಡೆತಡೆಗಳು ನಿವಾರಣೆ ಆಗಿ ಅಭಿವೃದ್ಧಿ, ಅಡೆತಡೆಗಳು ದೂರ ಆಗಿ ಮನೆ ಕಟ್ಟೋದಕ್ಕೆ ಅಭಿವೃದ್ಧಿ ಬರುತ್ತೆ. ಬಹಳ ವಿಶೇಷವಾಗಿರ್ತಕ್ಕಂಥ ಈ ಪರಿಹಾರಗಳನ್ನು ಮಾಡ್ಕೋಬೇಕಾಗುತ್ತೆ. ಅತ್ಯಂತ ಸರಳವಾಗಿರ್ತಕ್ಕಂಥ ಪರಿಹಾರ, ಈ ಸರಳತೆಯಿಂದಲೇ ನಿಮಗೆ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ನೋಡೋಣ ಇವತ್ತಿನ ಪಂಚಾಂಗ, ತದನಂತರ ಆ ಆ ಕೆಲಸ ಯಾವ ರೀತಿ ಮಾಡಬೇಕು ಅಂತಕ್ಕಂಥ ತಿಳಿಸ್ಕೊಡ್ತೇನೆ. ಮಂಗಳವಾರದ ದಿನ ದ್ವಿತೀಯ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಆಯುಷ್ಮಾನ್ ಯೋಗ ಇರ್ತಕ್ಕಂಥದ್ದು, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥ ಸಮಯ. ಚಂದ್ರ ಧನಿಷ್ಠಾ ನಕ್ಷತ್ರ ಕುಂಭರಾಶಿಯಲ್ಲಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋಣ. ಕಾಲಮಾನ ರಾಹುಕಾಲ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ನಾಲ್ಕು ಗಂಟೆ ಹದಿನೈದು ನಿಮಿಷ ಸಂಜೆಯವರೆಗೂ ಕೂಡ. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿನೇಳು ನಿಮಿಷದಿಂದ ಹತ್ತು ಗಂಟೆ ಐವತ್ಮೂರು ನಿಮಿಷದವರೆಗೂ. ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಎರಡು ಗಂಟೆ ನಾಲ್ಕು ನಿಮಿಷದವರೆಗೂ ಕೂಡ. ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋಣ. ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾರು ನಿಮಿಷ ಉತ್ತಮ ಸಮಯವಲ್ಲ. ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಸಹಿತವಾಗಿ ನೋಡೋದಾದ್ರೆ ಬೆಳಗ್ಗೆ ಆರು ಮೂವತ್ತೆರಡರಿಂದ ಏಳು ಗಂಟೆ ಇಪ್ಪತ್ತಾರು ನಿಮಿಷ ಉತ್ತಮ ಸಮಯವಲ್ಲ. ನೋಡಿ, ಕುಜ ಕುಜನ ನಕ್ಷತ್ರದಲ್ಲಿ ಚಂದ್ರ ಸ್ಥಿತವಾಗಿದ್ದಾನೆ. ಕುಜ ಸ್ಥಿತವಾಗಿರ್ತಕ್ಕಂಥದ್ದು ಮಂಗಳನ ಅಂದರೆ ಗುರುವಿನೊಟ್ಟಿಗೆ ಇದ್ದಾನೆ. ಯಾರಿಗೆ ಅಭಿವೃದ್ಧಿ ಬರ್ತದೆ ನೋಡೋಣ. ಇವತ್ತಿನ ದಿನ ಬಹಳ ವಿಶೇಷವಾಗಿ ನೋಡ್ಕೊಂಬರ್ತಕ್ಕಂಥದ್ದು ಮೊದಲು ಮೇಷರಾಶಿಯ ಫಲಾನುಫಲ ತಿಳ್ಕೊಳ್ಳೋಣ. ಮೇಷರಾಶಿಯ ಅಧಿಪತಿಯಾಗಿರ್ತಕ್ಕಂಥದ್ದು ಗುರುವಿನೊಟ್ಟಿಗೆ ಧನಭಾವದಲ್ಲಿದ್ದಾನೆ. ಚಂದ್ರ ಸಹಿತವಾಗಿ makara rashi ಧನಿಷ್ಠಾ ನಕ್ಷತ್ರದಲ್ಲಿ ಕುದಿದ ಪಂಚಕದ ಕಾಲ, ವೃದ್ಧಿಯ ಕಾಲ. ನೋಡಿ, ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ಧನಯೋಗದ ಕಾಲ.
ಮ್ಯಾಕ್ಸಿಮಮ್ ಅಭಿವೃದ್ಧಿ ಬರ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆ ಧನಲಾಭ ಇರ್ತಕ್ಕಂಥದ್ದಿರುತ್ತೆ. ಆದರೆ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಾಣಿಸ್ತಾ ಇದೆ. ಅದರ ಬಗ್ಗೆ ನೀವು ಬಹಳ ಒಂದು ಸರಳವಾಗಿ ಅಹಂ ಕಡಿಮೆ ಮಾಡಿಕೊಂಡು ಅಭಿವೃದ್ಧಿ ಒಂದು ಸ್ವಲ್ಪ ಸಮ ಸಮಸ್ಯೆ ಬರದಾಗೆ ನೋಡಿಕೊಂಡ್ರೆ ಮಿಕ್ಕ ವಿಚಾರದಲ್ಲಿ ಮ್ಯಾಕ್ಸಿಮಮ್ ಅಭಿವೃದ್ಧಿ ಬರುತ್ತೆ. ಹಾಗೆ ವೃಷಭ ರಾಶಿಯ ಫಲಾಫಲ ಹೇಗಿರುತ್ತೆ ನೋಡಿ. ವೃಷಭ ರಾಶಿಯವರಿಗೆ ಒಂದು ರೀತಿಯಾಗಿ ತನ್ನ ಸ್ವಪ್ರಯತ್ನದಿಂದ ಗೆಲ್ತಕ್ಕಂಥ ಸನ್ನಿವೇಶ ಬರುತ್ತೆ. ಮೆಲಗಿ ಕುಜ ಒಂದರಲ್ಲಿದ್ದಾನೆ, ಒಂಬತ್ತರ ಸ್ಥಾನಕ್ಕೆ ಚಂದ್ರ ಕೂತಿದೆ, ತೃತೀಯ ಭಾವ ಒಂದು ರೀತಿಯಾಗಿ ನಿಮ್ಮ ಭಾಗ್ಯದ ಬಾಗಿಲು ತೆರೆತಕ್ಕಂಥ ದಿನ ಕೂಡ ಆಗುತ್ತೆ. ಮ್ಯಾಕ್ಸಿಮಮ್ ಸಹಾಯ ಹಸ್ತದ ದಿನ, ವಿಶೇಷವಾಗಿರ್ತಕ್ಕಂಥ ದಿನ ವೃಷಭ ರಾಶಿಯವ್ರಿಗೂ ಕೂಡ ಪ್ರಯತ್ನ, ನಿಮ್ಮ ಸಹಾಯ ಹಸ್ತ ಯಾರಾದರೂ ಒಂದು ರೀತಿಯಲ್ಲಿ ನಿಮಗೆ ಸಹಾಯ ಹಸ್ತ ದೊರಕತಕ್ಕಂಥ ದಿನ ಕೂಡ ಆಗುತ್ತೆ. ಈ ಕಾಲವನ್ನು ಸದುಪಯೋಗ ಮಾಡ್ಕೋಬೇಕು, ಸೋಂಬೇರಿತನವನ್ನು ಬಿಡ್ಕೋಬೇಕಾಗ್ತದೆ. ಖಂಡಿತ ಲಾಭದ ದಿನ, ಕಾಂಪ್ರಮೈಸ್ ಒಂದು ರೀತಿಯಾಗಿ ಸಂಧಾನದ ದಿನ ಅಂತ ಕೂಡ ಆಗುತ್ತೆ. ಸಂಧಾನ ಯಾವುದರಿಂದ ಆದರೂ ಆಗ್ಬೋದು, ನೋಡ್ಕೊಳ್ಳಿ. ಬಹಳ ವಿಶೇಷವಾಗಿರ್ತಕ್ಕಂಥ ದಿನ, ಸದುಪಯೋಗ ಮಾಡ್ಕೊಳ್ಳಿ. ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ? ಮಿಥುನ ರಾಶಿಯವರಿಗೆ ಎಗೈನ್ ಒಂದು ಸಮಸ್ಯೆ ಕಾಡೇ ಕಾಡುತ್ತೆ. ಈ ನೋಡಿ, ನಾನು ಈ ವಾರದಲ್ಲೂ ಹೇಳ್ತಾ ಇದ್ದೇನೆ, ಮಿಥುನ ರಾಶಿಯವರಿಗೆ ಉತ್ತಮದ ವಾರವಲ್ಲ, ಸ್ವಲ್ಪ ಎಚ್ಚರಿಕೆ ನೋಡ್ಕೊಳ್ಳಿ. ಯಾಕೆಂದ್ರೆ ನೋಡಿ, ಅಷ್ಟಮ ಸ್ಥಾನ ಚಂದ್ರ, ಧನಿಷ್ಠ ನಕ್ಷತ್ರದ ಅಧಿಪತಿ ಹನ್ನೆರಡರ ಭಾವದಲ್ಲಿದ್ದಾನೆ. ಒಂದಲ್ಲ ಒಂದು ಸಂಕಷ್ಟಗಳು ಅಥವಾ ಆಕ್ಸಿಡೆಂಟ್ ಆಗ್ತಕ್ಕಂಥ ಕಾಂಬಿನೇಷನ್ ತೋರಿಸ್ತದೆ. ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಾಣ್ಬೋದು, ಹಾಸ್ಪಿಟಲೈಸ್ ಆಗ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ನೀವು ಇವತ್ತು ಸಹಿತವಾಗಿ ತೊಗರಿ ಬೇಳೆ ದಾನ ಮಾಡ್ತಕ್ಕಂಥದ್ದು, ಹನುಮಾನ್ ಚಾಲೀಸ ಪಠಣೆ ಮಾಡ್ತಕ್ಕಂಥದ್ದು ಒಳ್ಳೆಯದು. ಇವತ್ತು ಸುಮ್ಮನೆ ಬಿಡೋದು ಅಷ್ಟು the best idea, ಆರಾಮಾಗಿ ಕಾಮಾಗಿರ್ತಕ್ಕಂಥದ್ದು the best idea ಅಂತ ನೋಡ್ತೀವಿ. ಸಮಸ್ಯೆ ಮಾಡ್ಕೊಂಡ್ರು ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆ ಆಗದ್ದೇ ಆಗುತ್ತೆ. ಕರ್ಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಕರ್ಕ ರಾಶಿಯವರಿಗೆ ಬಿಸ್ನೆಸ್ಸಲ್ಲಿ ಲಾಭ ಬರ್ತಕ್ಕಂಥದ್ದು ಇರುತ್ತೆ, ಮದುವೆ ವಿಚಾರದಲ್ಲಿ ಲಾಭ ಬರ್ತಕ್ಕಂಥದ್ದು ಇರುತ್ತೆ, ಸ್ನೇಹಿತರಿಂದ ಲಾಭ ಬರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಒಟ್ಟಾರೆಯಾಗಿ ಇವತ್ತಿನ ದಿನ ಕಟಕ ರಾಶಿಯವರಿಗೆ ಲಾಭದ ದಿನ. ಎಲ್ಲ ಥರದಿಂದ ಲಾಭವನ್ನು ಬರ್ತಕ್ಕಂಥದ್ದು ಕೂಡ ನಾವು ನೋಡ್ತಿದ್ವಿ. ಯೋಗಾಧಿಪತಿ ಹನ್ನೊಂದರ ಭಾವದಲ್ಲಿದ್ದಾನೆ. Maximum very very good time. ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ಳಿ, ಎಲ್ಲ ಥರದಿಂದ ಲಾಭದ ಕಾಲ. ಹಾಗೆ ಸಿಂಹರಾಶಿಯ ಫಲಾಫಲ ಹೇಗಿರುತ್ತೆ ನೋಡಿ. ಸಿಂಹರಾಶಿಯವ್ರಿಗೆ ಕೆಲಸದಲ್ಲಿ ಪ್ರಗತಿ ಸಾಧನೆ ಅಥವಾ ಕೆಲಸದಲ್ಲಿ ಬಡ್ತಿಯನ್ನು ಹೊಂದತಕ್ಕಂಥ ಸಂದೇಶಗಳು ಅಥವಾ ಬಾಸಿಂದ ಒಂದೇ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಪ್ರಶಂಸೆ ಸಿಗ್ತಕ್ಕಂಥ ಕಾಲ ಕೂಡ ಆಗುತ್ತೆ. ಸಿಂಹರಾಶಿಯಲ್ಲಿ ಯಾರು ಇದ್ದೀರೋ ಸ್ವಲ್ಪ ಮಟ್ಟಿಗೆ ಸಂಧಾನ ಸಮಸ್ಯೆ ಇತ್ತು ಅಂದಾಗ, ಯಾವುದಾದ್ರೂ ಒಂದು ಸಮಸ್ಯೆ ಇತ್ತು, ಕೋರ್ಟ್ ಕಚೇರಿ ವಿಚಾರದಲ್ಲಿತ್ತು, ಒಂದು ಸಂಧಾನದ ಮೂಲಕ ಬಗೆಹರಿತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ.
ಭಾಗ್ಯದ ಒಂದು ಅಭಿವೃದ್ಧಿ ಇರೋದ್ರಿಂದ ಸಂಧಾನದ ಮೂಲಕ ಇತ್ಯರ್ಥ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಖಂಡಿತ ಒಳ್ಳೆ ದಿನ. ಈ ಕಾಲ ಈ ಥರ ಕ್ಷೇತ್ರ ಫಲದವರಿಗೆ ಒಳ್ಳೇದಿರುತ್ತೆ. ಹಾಗೆ ಕನ್ಯಾ ರಾಶಿಯ ಫಲಾಫಲ ಹೇಗಿರುತ್ತೆ ನೋಡಿ. ಕನ್ಯಾ ರಾಶಿಯವ್ರಿಗೂ ಸಹಿತವಾಗಿ ನಾವು ವಿಶೇಷವಾಗಿ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶ ಇರುತ್ತೆ, ಅಥವಾ ಚೇಂಜ್ ಆಫ್ ಜಾಬ್ ಅಂತ ನೋಡಿದ್ವಿ. ಈ ಚೇಂಜ್ ಆಫ್ ಜಾಬ್ ಮಾಡೋರಿಗೆ ಸುವರ್ಣ ಅವಕಾಶ ಇರ್ತಕ್ಕಂಥದ್ದಿರುತ್ತೆ. ನೋಡ್ಕೊಳ್ಳಿ, ನಿಮ್ಮ ಜಾತಕದಲ್ಲೂ ಅಂತರ್ಭುಕ್ತಿಯಲ್ಲಿ ಕುಜ ನಡೀತಾ ಇದೆಯಾ? ಮ್ಯಾಕ್ಸಿಮಮ್ ಇವತ್ತು ಚೇಂಜ್ ಆಫ್ ಜಾಬ್, ಬದಲಾವಣೆಯ ಕಾಲ ಖಂಡಿತ ಒಳ್ಳೇದಿದೆ. ಈ ಕಾಲ ಸದುಪಯೋಗ ಮಾಡ್ಕೊಳ್ಳಿ. ಸ್ವಲ್ಪ ದೂರ ಪ್ರಯಾಣ ಇರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಪಿತೃಪಾತ್ರೊಟ್ಟಿಗೆ ಒಟ್ಟೆಯ ಸಂಭಾಷಣೆಯನ್ನ ಮಾಡ್ತಕ್ಕಂಥ ಸನ್ನಿವೇಶಗಳು ಕೂಡ ಬರುತ್ತೆ. ಮ್ಯಾಕ್ಸಿಮಮ್ ನಿಮಗೂ ಕೂಡ ಒಳ್ಳೆಯ ದಿನ ಕೂಡ. ಹಾಗೆ ತುಲಾರಾಶಿಯ ಫಲಾಫಲ ಹೇಗಿರುತ್ತೆ? ತುಲಾರಾಶಿಯವ್ರಿಗೆ ಆಸ್ತಿ ಖರೀದಿ ಯೋಗ ಬರುತ್ತೆ ನೋಡಿ. ಮ್ಯಾಕ್ಸಿಮಮ್ ಈ ಆಸ್ತಿಗೆ ಬಂಡವಾಳ ಹಾಕ್ತಕ್ಕಂಥದ್ದಿರುತ್ತೆ, ಸೈಟ್ಗೆ ಬಂಡವಾಳ ಹಾಕ್ಬೋದು, ಅಥವಾ ಜಮೀನಿಗೆ ಖರೀದಿ ಯೋಗ ಇರ್ತಕ್ಕಂಥದ್ದಿರುತ್ತೆ. ಮಿಕ್ಕ ವಿಚಾರದಲ್ಲಿ ಸಮಸ್ಯೆ ಇರುತ್ತೆ. ಗಾ ಒಂದು ವಿಚಾರ, ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಸ್ವಲ್ಪ ವಾಹನದಲ್ಲಿ ಎಚ್ಚರಿಕೆಯ ಕಾಲ, ಸ್ವಲ್ಪ ಸಮಸ್ಯೆ ಬರುತ್ತೆ. ಜೊತೆಗೆ ಮನೆಯೊಟ್ಟಿಗೆ ಸಮಸ್ಯೆ ಇರ್ತಕ್ಕಂಥದ್ದಿರುತ್ತೆ. ಸಾಧಾರಣವಾಗಿ ನೀವು ಇವತ್ತು ಭಾಳಷ್ಟು ಅಗ್ರೆಸಿವ್ನೆಸ್ ಕಡಿಮೆ ಮಾಡ್ಕೋಬೇಕಾಗುತ್ತೆ. ತುಂಬ ಒಂದು ಅಗ್ರೆನಿಸ್ ಅಗ್ರೆಸಿವ್ನೆಸ್ ಮಾಡಿಕೊಂಡ್ರೆ ತುಂಬ ಸಮಸ್ಯೆ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ಬಡವ್ರಿಗೆ ತೊಗರಿ ಬೇಳೆ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಇವತ್ತು ಸಾಧ್ಯವಾದಷ್ಟು ಕಾಮ್ ಆಗಿರ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ ಹೇಗಿರುತ್ತೆ ನೋಡಿ. ವೃಶ್ಚಿಕ ರಾಶಿಯವರಿಗೆ ಮ್ಯಾಕ್ಸಿಮಮ್ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ದೊರಕತಕ್ಕಂಥ ದಿನ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಸೊಫಿಸ್ಟಿಕೇಟೆಡ್, ಹಾಗೆ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥ ಸೊಫಿಸ್ಟಿಕೇಟೆಡ್, ಸ್ವಲ್ಪ ಮಟ್ಟಿಗೆ ಈ ಪೊಲೀಸ್ ಹುದ್ದೆಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಟಫ್ ಟೈಮ್, ಸ್ವಲ್ಪ ಓಡಾಟ ಜಾಸ್ತಿ ಇರುತ್ತೆ. ಸಾರ್ವಜನಿಕವಾಗಿ ಸ್ವಲ್ಪ ಕಷ್ಟಪಡ್ತಕ್ಕಂಥದ್ದಿರುತ್ತೆ. ಸೆಕ್ಯೂರಿಟಿನೋ ಮತ್ತೊಂದು ಈ ಒಂದು ಸಮಯ ಕಾಯ್ತಕ್ಕಂಥದ್ದಿರುತ್ತೆ. ಆದರೂ ಕೂಡ ಒಂದು ಬ್ರೇವ್ನೆಸ್ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಹಿರಿಯರ ಆಶೀರ್ವಾದ ಸಿಗ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ. ಬಿಸ್ನೆಸ್ಸು ಮತ್ತೊಂದು ಎಲ್ಲ ವಿಚಾರದಲ್ಲಿ ಲಾಭದ ದಿನ ಕೂಡ ಆಗ್ತದೆ. ಹಾಗೆ ಧನುರಾಶಿಯವರ ಫಲಾಫಲ ಹೇಗಿರುತ್ತೆ ನೋಡಿ. ಧನುರಾಶಿಯವ್ರಿಗೆ ಒಂದು ರೀತಿಯಾಗಿ ಬಿಸ್ನೆಸ್ಸಲ್ಲಿ ಲಾಭವನ್ನು ನೋಡ್ತೀರಿ. ಹಾಗೆ ಹಣದ ವಿಚಾರವಾಗಿ ಲಾಭ ಬರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಒಮ್ಮೊಮ್ಮೆ ಅಧಿಕ ಆಗ್ತದೆ ಇವತ್ತಿನ ದಿನ, ಒಮ್ಮೊಮ್ಮೆ ಸಮಸ್ಯೆನೂ ಕೂಡ ಬರುತ್ತೆ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥ ಕಾಲ ಕೂಡ ಆಗ್ತದೆ. ಆದರೆ ಒಂದೇ ಒಂದು ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು, ಯಾರ್ಯಾರು ಈ ಧನುರಾಶಿಯಲ್ಲಿದ್ದೀರೋ ಕೆಲಸದಲ್ಲಿ ಸಮಸ್ಯೆಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ನಿಮ್ಮ ಸಹಪಾಠಿಗಳಾಗಿರ್ಬೋದು, ಸ್ವಲ್ಪ ಶತ್ರುಗಳ ಭಾವ ಇರ್ತಕ್ಕಂಥದ್ದು ತೋರಿಸ್ತದೆ. ಸುಮ್ಮನೆ ಕಿರಿಕಿರಿ ಮಾಡ್ತಾರೆ ಯಾರಾದ್ರೂ, ನೋಡ್ಕೊಳ್ಳಿ ಬೇಕಾದ್ರೆ. ಇವತ್ತು ಯಾರು ಧನುರಾಶಿಯಲ್ಲಿದ್ದರೋ ಕೆಲಸದಲ್ಲಿ ಏನಾದರೂ ಒಂದು ಕಿರಿಕಿರಿ ಮಾಡ್ತಾರೆ, ಅಥವಾ ನಿಮ್ಮ ಫ್ರೆಂಡ್ಸೇ ಕಿರಿಕಿರಿ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಾಗಾಗಿ ಎಚ್ಚರಿಕೆ ವಹಿಸ್ಕೊಳ್ಳಿ. ಆ ಥರ ಬಂದಾದರೂ ಕೂಡ ನಿಮ್ಮಲ್ಲಿ ಕೇಪಬಿಲಿಟಿ ಇರುತ್ತೆ, ಅದನ್ನು ಸಾಲ್ವ್ ಮಾಡ್ತಕ್ಕಂಥ ಒಂದು ಶಕ್ತಿ ನಿಮ್ಮ ಮನೋಭಾವದಲ್ಲಿರುತ್ತೆ. ಅದನ್ನು ನೀವು ಸಮಾಧಾನದಿಂದ ಸಾಲ್ವ್ ಮಾಡಿಕೊಂಡ್ರೆ ಒಳ್ಳೇದಿಲ್ಲ. ಅಂದರೆ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಮಕ್ ಧನುರಾಶಿಯಲ್ಲಿದ್ದರೋ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ. ಈ ಹಾಲಿನಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ಹಂಚಿ, ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡೋಣ. ಮಕರ ರಾಶಿಯವ್ರಿಗೆ ಸೋಂಬೇರಿತನ ಕಾಡುತ್ತೆ, ಸ್ವಲ್ಪ ಈಗೋಸ್ಟಿಕ್ ನೇಚರ್ ಕಾಡ್ತಕ್ಕಂಥದ್ದು ಇರುತ್ತೆ. ಆದರೂ ಸಹ ಮಕರ ರಾಶಿಯವ್ರಿಗೆ ಒಂದು ತಮ್ಮ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧನೆ ಮಾಡ್ತೀರಿ. ಕ್ರಿಯೇಟಿವ್ ಮೈಂಡ್ ಇರ್ತಕ್ಕಂಥದ್ದು ಇರುತ್ತೆ, ಪ್ರೀತಿಯ ಮನೋಭಾವ ಇರುತ್ತೆ, ಸಂಗಾತಿಯೊಟ್ಟಿಗೆ ಪ್ರೀತಿಯ ಕ್ಷಣಗಳನ್ನು ಕಳೀತಕ್ಕಂಥದ್ದಿರುತ್ತೆ, ಹೊಸ ಪ್ರೀತಿಯ ಸಂಬಂಧಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಆದರೆ ಮಾತಿನಲ್ಲಿ ಹಾಗೆ ಪೊಸೆಸಿವ್ನೆಸ್ಸಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ತುಂಬ ಪೊಸೆಸಿವ್ ಆದರೆ ಅದು ಕೂಡ ತುಂಬ too much is too bad ಅಂತೀವಿ, ಅದು ಸ್ವಲ್ಪ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೆ ಮಿಕ್ಕ ವಿಚಾರ ಸಾಧಾರಣ ಫಲ, ಹಣದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ಕುಂಭರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಕುಂಭರಾಶಿಯವ್ರಿಗೆ ಅಗೈನ್ ಒಂದಲ್ಲ ಒಂದು ಸಮಸ್ಯೆ ಕಾಡ್ಬೋದು ಅಥವಾ ನಷ್ಟ ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸಾಧ್ಯವಾದಷ್ಟು ಇವತ್ತು ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಜಮೀನಿನ ವಿಚಾರವಾಗಿ ಬಂಡವಾಳವನ್ನು ಹಾಕ್ತೀರಿ. ಹಾಗೆ ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ಆರೋಗ್ಯದ ವಿಚಾರವಾಗಿ ಇವತ್ತು ಸ್ವಲ್ಪ ಎಚ್ಚರಿಕೆ ವಹಿಸ್ಕೋಬೇಕು. ಈ ವಾರ ಅಷ್ಟು ಆರೋಗ್ಯದ ವಿಚಾರದಲ್ಲಿ ಸಣ್ಣ ಪುಟ್ಟ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ಸಾಧ್ಯವಾದರೆ ನೀವು ಸಹ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ. ಹಾಗೆ ಒಂಟಿತನ ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಚೂರು ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಂಡು ಬರ್ತಕ್ಕಂಥದ್ದು ನಾವು ಇವತ್ತಿನ ದಿನ ಕುಂಭರಾಶಿಯವರಿಗೆ ತೋರಿಸುತ್ತೆ. ಸಾಧ್ಯವಾದರೆ ನಾನೀಗ ಹೇಳ್ದಾಗೆ ಶಿವನಿಗೆ ಹಾಲಿನ ಅಭಿಷೇಕ ಮಾಡಿಸ್ಕೊಳ್ಳಿ, ಕಾಮಗಿರಿ ಒಳ್ಳೆಯದಾಗುತ್ತೆ. ಕೊನೆಯದಾಗಿ meena rashi ಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. meena rashi ಯವ್ರಿಗೆ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಇವತ್ತಿನ ದಿನ ಲಾಭದ ದಿನ ಕೂಡ ಆಗುತ್ತೆ. ಹಾಗೆ ಸಣ್ಣ ಪುಟ್ಟ ಪ್ರಯಾಣ, ಕಮಿಷನ್, ಹಾಗೆ ಕ್ರಿಯೇಟಿವ್ ಸ್ಕ್ರಿಪ್ಟ್ ರೈಟರ್ ಇವರಿಗೆಲ್ಲ ಕೂಡ ಲಾಭದ ದಿನ ಕೂಡ ಆಗುತ್ತೆ. ಯಾರ್ಯಾರು meena rashi ಯಲ್ಲಿದ್ದರೋ ಕಷ್ಟಕ್ಕೆ ತಕ್ಕ ಪ್ರತಿಫಲವನ್ನ ತೋರಿಸ್ತಕ್ಕಂಥ ದಿನ, ಮ್ಯಾಕ್ಸಿಮಮ್ ಒಳ್ಳೆ ದಿನ ಕೂಡ ಇದೆ. ಏನೇ ಒಂದು ಸಮಸ್ಯೆಯನ್ನು ಕೂಡ ಕಾಂಪ್ರಮೈಸಿಂಗ್ ಮಾತಲ್ಲೇ ಅದನ್ನ ಬಗೆಹರಿಸ್ತಕ್ಕಂಥ ಕೇಪಬಿಲಿಟಿ ಇವತ್ತು ನಿಮ್ಮಲ್ಲಿ ಬರುತ್ತೆ. meena rashi ಯವ್ರಿಗೆ ಒಳ್ಳೇದಿದೆ, ಖಂಡಿತ ಈ ಕಾಲ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೇದು. ನೋಡಿ ಸ್ನೇಹಿತರೆ, ಯಾರ್ಯಾರು ಫಾರ್ಮಿಂಗ್ ಫೀಲ್ಡಲ್ಲಿ ಇದ್ದೀರಾ ಅಥವಾ ಮನೆ ಕಟ್ಟಬೇಕು ಅಂತಕ್ಕಂಥವ್ರು ಇದ್ದೀರೋ, ಆಗ್ತಾ ಇಲ್ಲ ಗುರುಗಳೇ, ಎಷ್ಟೋ ಪ್ರಯತ್ನ ಪಟ್ಟೆ, ನನ್ನ ಜಾತಕದಲ್ಲೇ ಮನೆ ಕಟ್ಟುವ ಯೋಗವಿಲ್ಲ ಗುರುಗಳೇ, ಭಾಳ ಸಮಸ್ಯೆ ಇದೆ. ಭಾಳ ಸರಳವಾಗಿ ನೋಡಿ ಈ ಪರಿಹಾರಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಮಾಡಿ, ಮ್ಯಾಕ್ಸಿಮಮ್ ಒಳ್ಳೇದಾಗುತ್ತೆ. ಮಂಗಳವಾರ ಧನಿಷ್ಠಾ ನಕ್ಷತ್ರ ಬಂದರೆ ಪಂಚಕದ ಕಾಲ ಅಂತ ಕರೀತೀವಿ. ಧನಿಷ್ಠಾ ನಕ್ಷತ್ರ ಕುಜನ ನಕ್ಷತ್ರ ಕೂಡ ಆಗುತ್ತೆ. ಈ ಧನಿಷ್ಠಾ ನಕ್ಷತ್ರದಲ್ಲಿ ಮಂಗಳವಾರ ಇರೋದ್ರಿಂದ ಇರೋದ್ರಿಂದ ನೀವು ಒಂದು ಕೆಲಸ ಮಾಡಿ, ಒಂದು ಬೂದು ಬಣ್ಣದ ಬಟ್ಟೆಯನ್ನು ತಗೊಳ್ಳಿ. ಅದಕ್ಕೆ ಮೂರು ಬಗ್ಸೆಯಷ್ಟು ಯಾವ ಒಂದು ಸ್ಥಳ ಮನೆ ಕಟ್ಟಬೇಕು ಅಂತ ಇದೆಯೋ ಅಥವಾ ಭೂಮಿಯ ವಿಚಾರದಲ್ಲಿದ್ದೀರೋ ಯಾವ ಕ್ಷೇತ್ರ ಫಲದಲ್ಲಿದ್ದೀರೋ ಮೂರು ಹಿಡಿ ಮಣ್ಣನ್ನು ಆ ಬಟ್ಟೆಯಲ್ಲಿ ಹಾಕೊಳ್ಳಿ. ಅವತ್ತಿನ ದಿನ ಮನೆಗೆ ತನ್ನಿ, ಅದನ್ನು ಕಟ್ಟಿ ನಿಮ್ಮ ದೇವರ ಕೋಣೆಯಲ್ಲಿಟ್ಟು ಷೋಡಶೋಪಚಾರಗಳನ್ನು ಪೂಜೆ ಮಾಡಿ.
ಸಂಕಲ್ಪ ಸಹಿತವಾಗಿ ಪೂಜೆ ಮಾಡಬೇಕು. ಸಂಕಲ್ಪ ನಿಮಗೆ ಮನೆ ಕಟ್ಟತಕ್ಕಂಥ ಅಡೆತಡೆ ಇದ್ರೆ ನಿವಾರಣೆ ಆಗಲಿ ಅಂತ ಕೇಳ್ಕೊಳ್ಳಿ, ಅಥವಾ ಭೂಮಿಯಲ್ಲಿ ಸರಿಯಾಗಿ ಬೆಳೆ ಬರ್ತಾ ಇಲ್ಲ, ಅಭಿವೃದ್ಧಿ ಆಗ್ತಿಲ್ಲ, ಲಾಭ ಸಿಗ್ತಿಲ್ಲ, ಅದರ ಪ್ರಾರ್ಥನೆ ಆದರೂ ಮಾಡ್ಕೋಬೋದು. ಪೂಜೆ ಮಾಡಿ ಪೂಜೆ ಮಾಡಿ ಸಾಯಂಕಾಲದವರೆಗೂ ಅಲ್ಲೇ ಇರಲಿ. ತದನಂತರ ಸಂಜೆಯ ಸಮಯದಲ್ಲಿ ಅದನ್ನು ತಗೊಂಡೋಗಿ ನಿಮ್ಮ ಜಮೀನಿಗೆ ಹಾಕ್ತಕ್ಕಂಥ ಕೆಲಸ ಮಾಡಿ. ಬಟ್ಟೆ ಸಮೇತವಾಗಿ ಊಣ ಜೊತೆಯಲ್ಲಿ ಊತಕ್ಕಾದರೂ ಹಾಕ್ಬೋದು. ಈ ಕೆಲಸ ಮಾಡಿದ್ರೆ ಮ್ಯಾಕ್ಸಿಮಮ್ ನಿಮಗೆ ಅತ್ಯಂತ ಮಹತ್ವಪೂರ್ಣವಾಗಿ ಇದರ ಫಲಗಳು ಲಭ್ಯ ಅಂತ ನೋಡಿದ್ವಿ. ಹಂಡ್ರೆಡ್ ಪರ್ಸೆಂಟ್ ಲಭ್ಯ ಆಗುತ್ತೆ. ಹಲವಾರು ಒಂದು ಒಂದು ಸತಿ ಮಾಡಿದ್ರೆ ಸ್ವಲ್ಪ ಕಷ್ಟ ಆಗ್ಬೋದು. ಹಲವಾರು ಮಂಗಳವಾರ ಏನಾದರೂ ಮಂಗಳವಾರ ಧನಿಷ್ಠ ಪಂಚಕ್ಕೆ ಬಂತು ನೋಡ್ಕೊಳ್ಳಿ, ಮತ್ತೆ ಪುನರಾವರ್ತನೆ ಮಾಡಿ. ಮ್ಯಾಕ್ಸಿಮಮ್ ನಿಮ್ಮ ಮನೆ ಕಟ್ಟ ಆಸೆ ಜೊತೆಗೆ ನಿಮ್ಮ ಬೆಳೆಯಲ್ಲಿ ಅಭಿವೃದ್ಧಿ ಕಂಡೇ ಕಾಣ್ತೀರಿ, ಅದರಲ್ಲಿ ಎರಡು ಮಾತೇ ಬೇಡ. ಈ ಸರಳ ಪರಿಹಾರದಿಂದ ಲಾಭ ಸಿಕ್ಕುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.